ನನಗೆ ತಿಳಿದ ಮಟ್ಟಿಗೆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದಾಗ ವರಿಷ್ಠ ಏನು ತೀರ್ಮಾನ ಮಾಡ್ತಾರೋ, ನಮಗೆ ನನಗಿನ್ನ ದೊಡ್ಡದು ದೇಶ. ಇವತ್ತಿನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಕೊಟ್ಟರೆ ಸ್ವಲ್ಪ ಜಲ್ದ ಇನ್ನೊಂದಷ್ಟು ಒಳ್ಳೊಳ್ಳೆ ಸಂಘಟನೆಗಳಾಗ್ತವೆ. ತೀರ್ಮಾನ ಮಾಡೋರು ದೊಡ್ಡವರು, ನಾವೇನಲ್ಲ. ಅವ್ರು ತೀರ್ಮಾನ ಏನು ಮಾಡ್ತಾರೋ ಅದರ ಜೊತೆಯಲ್ಲಿ ಹೋಗಬೇಕಾಯ್ತದೆ.
9 ತಿಂಗಳ ಥರ ವನವಾಸ ಥರ ಇತ್ತು.
11 ತಿಂಗಳು ತುಂಬ ಒದ್ದಾಡಿದ್ದೀನಿ. ನಾನು ಯಾವಾಗ ಬೀದಿ ಸುತ್ತೋನು ಸ್ವಲ್ಪ ಬೀದಿ ಸುತ್ತೋದು ಕಡಿಮೆ ಆಗಿತ್ತು. ಆದರೆ ಮೈಸೂರಿನ ನನ್ನ ಅನೇಕ ಸ್ನೇಹಿತರು ಸುದೀಪ್ ಅಣ್ಣವರ ಆದಿಯಾಗಿ ನಮ್ಮನ್ನೆಲ್ಲೂ ಕೂಡ ಒಂದು ಸಣ್ಣ ಬೇಸರಿಕೆ ಆಗದಂಗೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಮೈಸೂರಿನ ಎಲ್ಲ ನನ್ನ ಆತ್ಮೀಯರಿಗೆ ಎಲ್ಲರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಋಣಿಯಾಗಿರ್ತೀನಿ. 2 ಲಕ್ಷ ನಿರೀಕ್ಷೆ ಮಾಡಿದ್ದೆ, ಇನ್ನೊಂದು 24,000 ಕಡಿಮೆ ಆಯಿತು. ಬೇರೆಯವ್ರು ಏನೆಲ್ಲ ಮಾತಾಡೋರು, ಜನರ ನಾಡಿ ಮಿಡಿತ, ಒಡಂಬಡಿಕೆ, ಆತ್ಮೀಯತೆ, ಹಳ್ಳಿಗಾಡಿನಲ್ಲಿ ಬೆಂಗಳೂರಿನಲ್ಲಿ ಬಂದಂಥ ಸಾವಿರಾರು ಜನಕ್ಕೆ ಅಲ್ಪ ಸ್ವಲ್ಪ ಅಳಿಲು ಸೇವೆ, ಮತ್ತು ನನ್ನ ಜೊತೆಯಲ್ಲಿದ್ದಂಥ ಮೈಸೂರಿನ ಮಿತ್ರರು, ಇನ್ನಿತರೆ ಭಾಗದಿಂದ ಬಂದಂಥ ನನ್ನ ಆತ್ಮೀಯರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಒಂದೇ ಒಂದು ಇದು ಲೋಕಸಭಾ ಚುನಾವಣೆ ಅಲ್ಲ, ವಿಧಾನಸಭೆಗಿನ್ನೂ ಕೂಡ ವಿಭಿನ್ನವಾಗಿ ಈ ಸಾರಿ 8 ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡಿದ ಫಲ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.